ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನಿವತ್ತು ಪಾಪುಗೆ ಡ್ರೈ ಫ್ರೂಟ್ಸ್ ಪೌಡರ್ ಹಾಗೆ ರಾಗಿ ಸರಿ ಪೌಡರ್ನ ಮಾಡ್ತಿದ್ದೆ. ಆ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ತಾಯಿದ್ದೀನಿ. ನನಗಿಷ್ಟ ಆಗಿರೋ ಡ್ರೈ ಫ್ರೂಟ್ಸ್ ಪೌ ಹಾಕ್ಕೊಂಡು ನಾನು ಡ್ರೈ ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಮಿಕ್ಸಿಲಿ ಹಾಕಿ ಪೌಡರ್ ಮಾಡ್ತಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ಡ್ರೈ ಫ್ರೂಟ್ಸ್ನೆಲ್ಲ ಯೂಸ್ ಮಾಡ್ಬೋದು. ಇವಾಗೆಲ್ಲ ಮಖಾನ ಯೂಸ್ ಮಾಡ್ತಾರೆ, ಅದು ಒಳ್ಳೆಯದು. ಬಟ್ ನಾನು ಈ ಟೈಮ್ ಯೂಸ್ ಮಾಡಿಲ್ಲ. ನಾನು ಬರೀ ಇಲ್ಲಿ ಬಾದಾಮಿ, ಗೋಡಂಬಿ ಹಾಗೆ ಪಿಸ್ತಾ, ವಾಲ್ನಟ್ ಯೂಸ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ನಾನು ಅದನ್ನು ಸ್ಟೋರ್ ಮಾಡಿಡ್ತೀನಿ. ಇಲ್ಲಿ ನಾನು ರಾಗಿ ಸರಿ ಮಾಡೋಕ್ಕೆ ಕಾಫಿ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಕಾಳುಗಳನ್ನ ತೊಗೊಂಡಿದ್ದೀನಿ. ಹಾಗೆ ಫೋರ್ ಗ್ಲಾಸ್ ಅಂದರೆ ಒಂದು ಸೇರಷ್ಟು ರಾಗಿನ ಯೂಸ್ ಮಾಡ್ತಾಯಿದ್ದೀನಿ. ರಾಗಿನ ಚೆನ್ನಾಗಿ ತೊಳೆದು ಇದಕ್ಕೆ ನಾನು ಸ್ವಲ್ಪ ಕಡಲೆಕಾಳು, ಹೆಸರು ಕಾಳು, ಹೆಸರು ಬೇಳೆ, ಮಸೂರ್ ದಾಲು, ಹಾಗೆ ಅಕ್ಕಿ ಕೂಡ, ಅಕ್ಕಿನೂ ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿನೂ ತೊಗೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ನಾನು ಡ್ರೈ ರೋಸ್ಟ್ ಮಾಡಿ ಅದನ್ನು ನಾನು ಮಿಲ್ಲಿಗೆ ಕೊಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ, because ಇದರಲ್ಲಿದ್ರೂ ಚೆನ್ನಾಗಿರುತ್ತೆ ಅಂತ. ಇದರಲ್ಲಿ ಮಿಲ್ಲಿಗೆ ಕೊಡೋದ್ರಿಂದ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕೂಡ ಹಾಕಿದ್ದೀನಿ. ವಾಲ್ನಟ್ ಹಾಕಿಲ್ಲ, ಬರೀ ಬಾದಾಮಿ, ಗೋಡಂಬಿ, ಪಿಸ್ತಾ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಡೈಜೆಸ್ಟ್ ಪವರ್ ಚೆನ್ನಾಗಿರಲಿ ಅಂತ ಸ್ವಲ್ಪ ಸ್ವಲ್ಪ ಜಾಯ್ಕಾಯಿ ಮತ್ತು ಬಜೆನ ಯೂಸ್ ಮಾಡಿದ್ದೀನಿ. ವಿಡಿಯೋ ಕ್ಲಿಪ್ಸ್ ಸ್ವಲ್ಪ ಮಿಸ್ ಆಗಿದೆ. ಇದಕ್ಕೆ ನಾನು ರೈಸ್ನ ಹಾಕಿದ್ದೀನಿ. ಡ್ರೈ ಫ್ರೂಟ್ಸ್ ಪೌಡರ್ನು ಯೂಸ್ ಮಾಡ್ಕೋಬೋದು, ಬಟ್ ನಾನು ಇಲ್ಲಿ ಮಿಲ್ಲಿ ಕೊಡೋದ್ರಿಂದ ನಾನು ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಇದಕ್ಕೆ ನಾವು ಬೇಕಾದರೆ ಸ್ವಲ್ಪ ಜೀರಿಗೆ ಹಾಗೆ ಮೆಣಸು ಮತ್ತು ಮೆಂತ್ಯಕಾಳನ್ನ ಸ್ವಲ್ಪ ರೋಸ್ಟ್ ಮಾಡ್ಬಿಟ್ಟು ಹಾಕ್ಬೋದು. ನಾನು ಹಾಕಿದ್ದೀನಿ ನೋಡಿ. ಪೌಡರ್ ಮಾಡಿದಾಗ ಎಷ್ಟು ನೀಟಾಗಿ ಬರುತ್ತೆ. ಇದು ನಾನು ಒನ್ ಮಂತ್ ತನಕ ಸ್ಟೋರ್ ಮಾಡಿಡ್ಬೋದು. ಮಿಕ್ ಮಿಲ್ ಮಾಡಿಸ್ಕೊಂಡು ಬಂದು ಒಂದು ಬಟ್ಟೆಯಲ್ಲಿ ನೀಟಾಗಿ ತೇಯ್ದುಬಿಟ್ಟು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿಟ್ರೆ ಒಂದು ತಿಂಗಳ ತನಕ ಆರಾಮಾಗಿ ಬರುತ್ತೆ.